ಭೀಮಾ ತೀರದಲ್ಲಿ ಗುಂಡಾಗಿರಿ ಶುರುವಾಯ್ತಾ? ಬೇಕರಿ ಮಾಲೀಕನಿಗೆ ಹಾಡಹಗಲೇ ಜೀವ ಬೆದರಿಕೆ. ಬಾಕಿ ಹಣ ಕೇಳಿದ್ದಕ್ಕೆ ಹಲ್ಲೆ ಮಾಡಲು ಬಂದ ವ್ಯಕ್ತಿ. ಸಾಯಂಕಾಲದೊಳಗೆ ಕೊಂದೇ ಬಿಡ್ತೀನಿ ಅಂದ ವ್ಯಕ್ತಿ. ಬೇಕರಿಯ ಸಿಸಿಟಿವಿಯಲ್ಲಿ ಸೆರೆಯಾಯಿತು ಇಡೀ ದೃಶ್ಯ. ಎಸ್, ಭೀಮಾ ತೀರದಲ್ಲಿ ಮತ್ತೆ ಪುಡಿ ರೌಡಿಗಳ ಅಟ್ಟಹಾಸ ಮುಂದುವರಿತಾ ಅನ್ನೋ ಪ್ರಶ್ನೆ ಕಾಡ್ತಿದೆ. ಯಾಕಂದ್ರೆ ಇಂಡಿ ಪಟ್ಟಣದಲ್ಲಿ ಇರುವಂತ ಅರ್ಬುದ ಬೇಕರಿಯ ಮಾಲೀಕರಾದಂತಹ ಮೋಪ್ ಸಿಂಗ್ ಮೇಲೆ ಹಲ್ಲೆ ಮಾಡಲು ವ್ಯಕ್ತಿ ಇರುವ ಬೇಕರಿಯಲ್ಲಿ ನುಗ್ಗಿರುವಂತಹ ಪ್ರಕರಣ ಬೆಳಕಿಗೆ ಬಂದಿದೆ.
ನಾ ಹತ್ತು ಗಂಟೆಯಿಂದ ಮನ್ಯಾಗಿಂದ ಬಂದಿದ್ರಿ. ಬಂದ ತಕ್ಷಣ ಒಬ್ರು ಒಂದು ಕಸ್ಟಮರ್ ಒಂದು ಇಬ್ರು ಕೂಡ ಸ್ವಲ್ಪ ಒಂದು ಕುಡ್ದು ಬಂದಿದ್ರಿ. ಕುಡ್ದು ಬಂದು ಸ್ವಲ್ಪ ದಾಲ್ ಚಾಲು ಮಾಡಿದ್ರಿ ಅಲ್ಲೇ ವಡಾಪಾವ್ ಗಾಡಿ ಮ್ಯಾಗ. ಅದಕ್ಕೆ ಹೋಗೋಣ ನಾ ತಕ್ಷಣ ಏನಿದೆ ಅಲ್ಲೇ ಬರೀ ಯಾಕೆ ದಂಧೆ ಮಾಡಾಕತ್ತ ಅಂತ ಹುಡುಗ ಕೇಳಾಗ ಸ್ವಲ್ಪ ಉದ್ರಿ ಕೇಳಾಕರ್ತಾನ, ಭಾಳ ಬೈಲಾಕರ್ತಾನ ಬೇರೆ ಬೇರೆ ಕಾಸ್ಟ್. ನಾನು ಏನಿಲ್ಲ ನಮ್ಮಲ್ಲೇ ಕಳ್ಸೋದು ನಾ ಹೇಳಿನ ಅವ್ರಿಗೆ. ಮತ್ತು ಆಮೇಲೆ ನಮ್ಮಲ್ಲೇ ಬೇಕ್ರಿಗೆ ಬಂದರೆ ಬೇಕ್ರಿ ಬಂದ್ಕೊಂಡು ಮಾತಾಡಿ ಯಾಕಪ್ಪ ಯಾಕೆ ಬೈಲಾಕರ್ತಿ ಏನು ಪ್ರಾಬ್ಲಮ್ ಅಂತ, ನಮ್ಮ ಸಮೋಸ ಕೊಡು ಅಂತ ಒಂದು ಉದ್ರಿ ಅಂತ. ನಾನು ಈ ಬೆಳಗ್ಗೆ ಟೈಮ್ ಹಿಂಗೆ ಉದ್ರಿ ಕೊಡಕ್ಕೆ ಬರಂಗ, ಆಮೇಲೆ ಬರೀ ನೋಡಮ್ಮ ಅಂತ ಹೇಳಿ ಕಳ್ಸಿ ಕಳಿಸ್ಬೇಕಂತ ನಾ ವಿಚಾರ ಮಾಡಿದ್ರಿ. ಆಮೇಲೆ ಇವ್ರು ಅಂಗಡಿ ಬಂದು ಎಲ್ಲ ಬೇರೆ ಬೇರೆ ಕಾಸ್ಟ್ ಸ್ವಲ್ಪ ಆಮೇಲೆ ಬೇರೆ ಬೇರೆ ರೀತಿಲಿ ಅಲ್ಲಿಗೆ ಮಾತಾಡೋದು ಚಾಲು ಮಾಡ್ಯಾರ. ಚಾಲು ಸುಮ್ಮನೆ ಸಂಬಳ ಕಳ್ಸ್ಬೇಕು ಮಾಡಿದ್ವಿ. ಮತ್ತು ಭಾಳ ತೀರಾ ಇದು ಮಾಡೋದು ಚಾಲು ಮಾಡ್ಯಾರ ನಮ್ಮ ಜೋಡಿ. ನೀ ಹೆಂಗಿದ್ದಿ, ನೀ ಬೇರೆ ಕಾಸ್ಟಿಂದ ಹಿಂಗೆ ಮ್ಯಾರೇಜ್ ಮಾಡಿ ಅದು ನಾನು ಅದನ್ನು ಇಲ್ಲ ಹೇಳೋದು ವಿಷಯ ಇಲ್ಲ. ನಿಮ್ಗೆ ಏನು ತೊಳಗೆ ಬಂದು ಅದು ಅಮೌಂಟ್ ಕೊಂಡು ತೊಗೊಂಡು ಹೋಗ ನಾ ಎಷ್ಟೇ ಹೇಳಿದೆ. ಭಾಳ ಸ್ವಲ್ಪ ಜಾಸ್ತಿ ಮಾಡೋದು ಇದು ಮಾಡೋದು. ಆಮೇಲೆ ಮಂದಿ ಗೋಳ ಆಗಿತ್ರಿ. ಗೋಳ ಹಾಕಿದ ತಕ್ಷಣ ಸಂಬಳ ಕಳ್ಸೋದು ಪ್ರಯತ್ನ ಮಾಡಿದೆ, ಹೋಗಿಲ್ಲ. ಹೋಗಿ ಆಮೇಲೆ ನಮ್ಮ ಹುಡುಗರು ಅವ್ರ ಮ್ಯಾಗ ಸ್ವಲ್ಪ ವೀಡಿಯೋ ಮಾಡ್ಯಾರೆ. ವೀಡಿಯೋ ಮಾಡ್ಕೇಸ್ ನಾ ಕೆಲಸ ಮಾಡೋದು ಅವ್ರ ಸಾಹೇಬ್ರಿಗೆ ಅಂತ ಕಳ್ಸಿರಿ. ಇಂಡಿ ಸ್ಟೇಷನ್ಗೆ ಇನ್ಫಾರ್ಮೇಷನ್ ಕೊಟ್ಟರು ಅವ್ರಿಗೆ. ಕೊಟ್ಟ ಮ್ಯಾಗ ನಮ್ಮ ಸಾಹೇಬ್ರ ಈಗ ಅವ್ರ ಗಮನಕ್ಕೆ ಬಂದವ್ರೆ. ಬಂದ್ಕೊಳ್ಳೋದು ಅವ್ರ ಮ್ಯಾಗ ನಮ್ಮ ಸಾಹೇಬ್ರ ಆ್ಯಕ್ಷನ್ ತೋತಾರ ಅವ್ರ ಮ್ಯಾಗ.
ಎಸ್, ಇನ್ನು ಅರ್ಬುದ ಬೇಕರಿ ಮಾಲೀಕನಿಗೆ ದಿನಾಂಕ ಮೂವತ್ತೊಂದು ಏಳು ಎರಡ್ ಸಾವಿರ ಇಪ್ಪತ್ತೈದನೇ ತಾರೀಕದಂದು ಮದ್ಯ ಸೇವನೆ ಮಾಡಿದ ವ್ಯಕ್ತಿಯೋರ್ವ ಅರ್ಬುದ ಬೇಕರಿಗೆ ಹೋಗ್ತಾನೆ. ತನಗೆ ಬೇಕಾದ ಪದಾರ್ಥಗಳನ್ನ ತೆಗೆದುಕೊಳ್ತಾನೆ. ಅದಕ್ಕೆ ಬೇಕರಿ ಮಾಲೀಕರಾದಂತಹ ಮೋಪ್ ಸಿಂಗ್ ಅವರು ಹಳೆಯ ಬಾಕಿ ತೊಂಬತ್ತು ರೂಪಾಯಿ ಹಣ ಕೊಟ್ರೆ ಮಾತ್ರ ಪದಾರ್ಥ ಕೊಡ್ತೀನಿ, ಇಲ್ಲ ಅಂತಂದ್ರೆ ಕೊಡೋದಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಆ ವ್ಯಕ್ತಿ ಅರ್ಬುದ ಬೇಕರಿ ಮಾಲೀಕನ ಬೇಕರಿ ಒಳಗೆ ಬಂದು ಇವತ್ತು ಸಾಯಂಕಾಲದವರೆಗೆ ನಿನ್ನನ್ನ ಬಿಡೋದಿಲ್ಲ ಎಂದು ಜೀವ ಬೆದರಿಕೆ ಹಾಕಿರ್ತಾನೆ.
ಯಾಕಂದ್ರೆ ಅದು ಹೊರ್ಗಿನ ಬಂದವ್ರಿಗೆ ಮ್ಯಾಗ ಎಂಥ ಇದು ದೌರ್ಜನ್ಯ ಮಾಡೋದು ಅದು ತಪ್ಪೇ ಅಂತ ಮಾಡಬಾರ್ದು. ನೀವು ಯಾವ ಬಿಸ್ನೆಸ್ ಮಾಡಲೆ ಯಾರು ಮಾಡಲೆ ಅಂತ ಈ ಥರ ಮಾಡಬಾರ್ದು. ಯಾಕಂದ್ರೆ ಈ ಥರ ಎಲ್ಲ ಮಾಡ್ಕೊಂಡು ಹೋಗಿದ್ರೆ ನಮ್ಮ ಇಂಡಿ ಬೆಳಕ ಆಗಂಗಿಲ್ಲ. ಈ ಥರ ಎಲ್ಲ ಬಿಸ್ನೆಸ್ ಮಾಡೋರ್ ಮ್ಯಾಗ ಹೆಂಗೆ ಅಲ್ಲಿಗೆಲ್ಲ ಕೆಲಸ ಮಾಡಬಾರ್ದು, ಯಾಕಂದ್ರೆ ತೊಂದ್ರೆ ಕೊಡಬಾರ್ದು. ನಿಮ್ಗೆ ಏನು ಕೆಲ್ಸಕ್ಕೆ ಏನಿತ್ತು ಅದು ಎಷ್ಟೇ ಮಾತಾಡ್ಬೇಕು. ಯಾಕಂದ್ರೆ ಅದು ಎಲ್ಲ ಜಾತಿ ಪೈಕಿ ಮಾಡೋದವ್ರ ವಿಷಯ ಇಲ್ಲ. ಯಾರ ಜೋಡಿ ಮ್ಯಾರೇಜ್ ಆಗಿ ಅಂತ ಅವ್ರಿಗೆ ಹೇಳೋದು ಅವ್ರ ಅವಶ್ಯಕತೆ ಇಲ್ಲ.
ಇಲ್ಲ, ನೀವು ಅವರು ಲಮಾಣಿ ಜೋಡಿ ಮ್ಯಾರೇಜ್ ಮಾಡಿದ್ರಿ, ಅದೇ ಮಾಡಿದ್ ಬಿಟ್ಟ ನಮ್ಗೇನು ಸಂಬಂಧ? ನಾನು ನಮಗೆ ಮಾಡೋದು ನಮ್ಮ ವಿಷಯ, ನಿಮಗೆ ಅದು ಸಂಬಂಧ ಇಲ್ಲ. ನೀ ಅದು ಹೇಳೋದು ನಿಮ್ಗೆ ಯಾರು ಕೇಳ್ತಾರೆ? ಅದನ್ನ ಹೇಳೋಕೆ ಹೇಳಿ ಕಳ್ಸೋ ಮೇಲೆ ಮತ್ತೆ ನಮಗೆ ಅಲ್ಲಿಗೆ ಇಲ್ಲಿ ಮಾತಾಡ್ರೆ ಮಾತಾಡ್ಕೆ ಸೊ ನಾನು ಅವ್ರಿಗೆ ಅಂಗಡಿ ಒಳಗೆ ಹೋಗ್ಬಿಟ್ಟು ಸುಮ್ಮ ಅವ್ರ ಜೋಡಿ ಎಲ್ಲೇ ಬೆಳಿಗ್ಗೆ ಕಿರಿಕಿರಿ ಮಾಡ್ಬೇಕು, ನಾ ಒಳಗೆ ಹೋಗ್ಬಿಟ್ಟು ಇಂಥ ಕಡೆ ಮಂದಿ ಕುಡಿಯಾಗ ಅದು ಎಲ್ಲ ನನಗೆ ಹಿಂಗೆ ಆಸೆ ಆಗೈತ್ರೆ. ಆಸೆ ಹಿಂಗೆ ಆಗಬಾರ್ದು. ಆರ್ ಕೇಸ್ ನಾನು ಸಾಹೇಬ್ರ ಮುಂದೆ ಹೇಳಿ ಕೇಸ್ ಅವ್ರಿಗೆ ಸ್ವಲ್ಪ ಅವ್ರ ಮ್ಯಾಗ ಏನಿದೆ ವ್ಯವಸ್ಥೆ ಮಾಡಿಸ್ತೇನೆ. ಇಲ್ಲ, ಈಗ ಆಗಿದ್ದು ಕಿಡ್ನಾಪ್ ಆದ್ಮ್ಯಾಗೆ ಆಗಿ ಇಂಥ ಕಡೆ ನಮಗೆ ಎಂತ ಎಂದೇ ಆಗಿಲ್ಲ, ಆ ಆಗಿಲ್ಲ. ಅದು ಕಿಡ್ನಾಪ್ ಆದ್ಮ್ಯಾಗೆ ಇದು ಆಗ್ಯ. ಮೊನ್ನೆ ಒಂದ್ಸಲ ಆಗಿದ್ರೆ ಇದು ಮೊನ್ನೆ ಒಂದು ಇದು ಆಗಿದೆ ನಿನ್ನೆ ರಾ ಹನ್ನೊಂದು ಗಂಟೆಗೆ. ಹಾಂ, ಇನ್ನು ಮೊನ್ನೆ ಅಂತ ನಮ್ಮ ಕಡೆ ಅಂತ ಯಾರು ಮಂದಿಲ್ಲ. ಹೆಂಗೆ ಹಿಂಗೆ ಮಾಡ್ಯಾರ ಅದು ನನಗೆ ಅಂತ ತಿಳಿದಿಲ್ಲ. ತಿಳಿದ ಕೇಸ ನಾನೇ ಅಂತ ಏನು ಕ ಇದು ಮಾಡೋದಿಲ್ಲ ನಮ್ಮ. ಯಾಕಂದರೆ ಗೋರ್ಮಾಟಿ ಸಮಾಜವ್ರು ನಮ್ಮ ಮೇಲೆ ಎಲ್ಲ ಪ್ರೆಷರ್ ಹಾಕ್ಯಾರೆ. ಯಾಕಂದರೆ ಈ ಥರ ಎಲ್ಲ ಮಾತಾಡೋದು ಯಾರು ಈಗಿಲ್ಲ. ನಾ ಏನಂತ ನಾ ಕಂಪ್ಲೇಂಟ್ ಕೊಟ್ಟಿಲ್ಲ. ಬೆಳಿಗ್ಗೆ ನಮಗೆ ಹತ್ತು ಇಪ್ಪತ್ತು ಮೂವತ್ತು ಫೋನ್ ಬಂದರಿ, ರಾತ್ರಿ ಒಂದು ಮೂವತ್ತು ನಲ್ವತ್ತು ಫೋನ್ ಬಂದರಿ ಎಲ್ಲ ನಮ್ಮ ಸಮಾಜದಿಂದ. ಏ ನೋಡಿ, ನೀವು ಈ ಥರ ಯಾರು ಮಾಡಿದ್ರ ಮ್ಯಾಗ ಹೋಗಿ ಕಂಪ್ಲೇಂಟ್ ಕೊಡು ಅಂತ ಎಲ್ಲರಿಗೂ ಹೇಳಿದೆ. ನಾ ಇನ್ನೂ ಸ್ಟೇಷನ್ ನಾ ಹೋಗಿಲ್ಲ. ನೋಡ್ಬೇಕು, ಮುಂದೇನು ಮಾಡೋ ವಿಚಾರ ಮಾಡ್ತೀನಿ.
ಇನ್ನು ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆದಾಗ ಬೇಕರಿಯಲ್ಲಿ ಕೆಲಸ ಮಾಡುವ ಯುವಕರು ಆತನನ್ನ ಹೊರಗಡೆ ತೆಗೆದುಕೊಂಡು ಹೋಗ್ತಾರೆ. ಆದ್ರೂ ಆ ವ್ಯಕ್ತಿ ಅರ್ಬುದ ಬೇಕರಿ ಎದುರುಗಡೆ ಬಂದು ಜೀವ ಬೆದರಿಕೆ ಹಾಕ್ತಾನೆ. ನಂತರ ಬೇಕರಿ ಮಾಲೀಕರಾದ ಮೋಪ್ ಸಿಂಗ್ ಇಂಡಿ ಶಹರ ಪೊಲೀಸ್ ಠಾಣೆಗೆ ಫೋನ್ ಮಾಡಿ ಬೇಕರಿಯಲ್ಲಿ ನಡೆದಿರುವಂತಹ ಘಟನೆ ಬಗ್ಗೆ ಸಂಪೂರ್ಣ ಬಾಕಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಜಾತಿ ನಿಂದನೆ ಕೂಡ ಮಾಡಿದ್ದಾರೆ ಅಂತ ಬೇಕರಿ ಮಾಲೀಕ ಮೋಪ್ ಸಿಂಗ್ ಕೂಡ ಆರೋಪ ಮಾಡಿದ್ದಾರೆ. ಈ ಹಿಂದೆಯೂ ಇದೇ ಬೇಕರಿ ಮಾಲೀಕನ ಕಿಡ್ನಾಪ್ ಮಾಡಿರುವಂತಹ ಸುದ್ದಿಯೂ ಕೂಡ ಸಾಕಷ್ಟು ಇಂಡಿ ತಾಲೂಕಿನಾದ್ಯಂತ ಸದ್ದನ್ನ ಮಾಡಿತ್ತು. ಒಟ್ಟಾರೆಯಾಗಿ ಭೀಮಾ ತೀರದಲ್ಲಿ ಪುಡಿ ರೌಡಿಗಳ ಹಾವಳಿ ಹೆಚ್ಚಾಗಿದೆ. ಇಂಡಿ ಪೊಲೀಸರು ಎಚ್ಚೆತ್ತುಕೊಂಡು ಇಂಡಿ ತಾಲೂಕಿನಾದ್ಯಂತ ಈ ಘಟನೆಗಳು ಮತ್ತೆ ಮರುಕಳಿಸದಂತೆ ಹದ್ದಿನ ಕಣ್ಣು ಇಡಬೇಕಾಗಿದೆ.